ನೋಡಿ, ನೀವೆಲ್ಲ ನಮ್ಮ ದೇವರುಗಳು ಚಿತ್ರ ನೋಡಿರ್ಬೋದು, ನಂದಿನಿ ಅಂತ ಒಂದು ಹಸುವಿಂದ ಒಂದು ಫೋಟೋ ಕೊಟ್ಟಿರ್ತಾರೆ. ಅಲ್ಲಿ ಲಕ್ಷ್ಮೀನ ಯಾವ ಜಾಗದಲ್ಲಿ ಕೂಡ್ಸಿದ್ದಾರೆ ನೋಡಿದ್ದೀರಾ? ಬಾಲ ಅಲ್ಲ, ಗುದದ ಹತ್ರ ಕೂಡ್ಸ್ಯಾರೆ. ಕಾರಣ ಯಾಕೆ ಅಂದರೆ ನಿಮ್ಮ ಹಾಲು ದುಡ್ಡಲ್ಲ, ಹಾಲು ಅದು ಕರುಗಿರೋದು. ಸಗಣಿ ಗಂಜಿಂದ ಮಾತ್ರನೇ ನಿಮಗೆ ಸಂಪೂರ್ಣ ಸುಭಿಕ್ಷೆ ಇರೋದು ಅಂತ ಹೇಳೋದಕ್ಕೋಸ್ಕರನೇ ಅದು ಒಂದು ಏನು ಹೇಳ್ತೀರ ರೆಪ್ರೆಸೆಂಟೇಟಿವ್ ಆಗಿ, ಅಂದರೆ ಒಂದು ನಮಗೆ ಅರ್ಥ ಆಗಂಗೆ ಅಲ್ಲಿ ಕೂಡ್ಸಿರೋಂಥ ಇದು ಅಲ್ಲಿದೆ ಅಂತಲ್ಲ, ನಿಮಗೆ ಬೇಕಾಗಿರೋದು ಅಲ್ಲಿಂದ ಬರುವಂಥ, ಆ ಜಾಗದಿಂದ ಬರುವಂಥ ಈ ಸಗಣಿ ಗಂಜಲ ಅನ್ನೋದನ್ನು ತೋರ್ಸೋದಕ್ಕೆ, ಹೇಳೋದಕ್ಕೆ ಅತ್ಯಂತ ಸುಭಿಕ್ಷ ಅನ್ನೋದು ಯಾವುದು? ಸಗಣಿ ಗಂಜಲ. ಹಾಗಾಗಿ ಅದು it's just ನೀವೇನಂತೀರ ರೆಪ್ರೆಸೆಂಟೇಟಿವ್ ಅಷ್ಟೇ. ಇಲ್ಲಿ ಶಿವ ಇದ್ದಾನೆ, ಇಲ್ಲಿ ಇದ್ದಾನೆ, ಅದು ಇದು ಅಂತ ಇಟ್ಟಿರ್ತಾರೆ. ಆದರೆ ಲಕ್ಷ್ಮೀನಲ್ಲಿ ಇಟ್ಟಿರೋದು ಕಾರಣ ಏನು ಅಂದರೆ ಈ ಸಗಣಿ ಗಂಜಲಿಂದ ಆಗುವಂಥ ಅದ್ಭುತವಾದ ಕ್ರಿಯೆಗಳಿಂದ, ಇದರಿಂದ ಮಾತ್ರ ಪ್ರಕೃತಿ ಉಳಿಯೋದು, ಪ್ರಕೃತಿ ಬೆಳೆಯೋದು, ಮತ್ತು ನಾವೆಲ್ಲ ಬದುಕೋದು ಅಂತ. ಸೊ ಹಾಗಾಗಿ ಈ ಸಗಣಿ ಅತಿ ಮುಖ್ಯವಾಗಿ ನಾವು ಬೀಜಾಮೃತದಲ್ಲಿ ಸಗಣಿ ಉಪಯೋಗಿಸುವಾಗ ಈ ಸಗಣಿಲಿರೋಂಥ ಗುಣಧರ್ಮಗಳೇನು? ಈ ಸಗಣಿಲಿ ಆ್ಯಸ್ it is ನಿಮಗೆಲ್ಲ ಗೊತ್ತಿರೋಂಗೆ ಪೋಷಕಾಂಶಗಳು, what ever you eat ಎಲ್ಲ it comes out. ಬೇಕಾದಷ್ಟು ಮಾತ್ರ ನಮ್ಮ ಶರೀರ ತೊಳುತ್ತೆ, ಮಿಕ್ಕಿದ್ದೆಲ್ಲ ಆಚೆ ಬಂದೇ ಬರಬೇಕು. ಸೊ ಇದ್ರೊಳಗೆ ಎಲ್ಲನೂ ಅಂಶ ಇದ್ದೇ ಇದೆ, nitrogen, phosphorus, potash, whatever you call, ಎಲ್ಲ ಇದ್ರೊಳಗೆ ಇದ್ದೇ ಇರುತ್ತೆ. ಮತ್ತು ಇದ್ರೊಳಗೆ ಅತಿ ಮುಖ್ಯವಾಗಿರೋದು ಅಂದರೆ ಆ್ಯಂಟಿ ಫಂಗಲ್ ಪ್ರಾಪರ್ಟೀಸ್. ಅತಿ ಹೆಚ್ಚು ನಿಮಗೆ ಶಿಲೀಂಧ್ರನಾಶಕ ಯಾವುದು ಅಂದರೆ ಸಗಣಿ. ಅದರೊಳಗೆ ಅತಿ ಹೆಚ್ಚು ಶಿಲೀಂಧ್ರನಾಶಕ ಇದೆ. ವೈರಾಣುನಾಶಕ ಅಂದರೆ ವೈರಲ್ ಡಿಸ್ಇನ್ಫೆಕ್ಷನ್ ಮಾಡೋದಾಗಿರ್ಬೋದು, ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾಸ್ನ ಸಾಯಿಸೋದು, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಯಾವುದಕ್ಕಿದೆ ಅಂದರೆ ಇದಿದೆ. ಮತ್ತು ಇದರೊಳಗೆ ಅತಿ ಹೆಚ್ಚು ಮುಖ್ಯವಾಗಿರೋದು ಅಂದರೆ useful bacterias, useful funguses, useful actinomycetes, ಇಂಥವೆಲ್ಲ ಅದರೊಳಗೆ ಇರೋದ್ರಿಂದ ಏನಾಗುತ್ತೆ, ಅದನ್ನು ನಾವು ಉಪಯೋಗಿಸ್ಕೊಂಡು ಕೆಲಸ ಮಾಡೋದಕ್ಕಾಗುತ್ತೆ. ಸೊ ಈ ಬೀಜಾಮೃತದಲ್ಲಿ ಏನು ಮಾಡ್ತೀವಿ ಅಂದರೆ ಐದು ಕೆ ಜಿಯಷ್ಟು ಸಗಣಿ ತೊಗೊತೀವಿ. ಇದು ತಾಜಾ ಸಗಣಿ. ಐದು ಕೆ ಜಿ ಅಂದಾಗ ತಕಡಿ ತೊಗೊಂಡು ಎಲೆಕ್ಟ್ರಾನಿಕ್ ಸ್ಕೇಲ್ ಇಟ್ಕೊಂಡು ಏನು ಮಾಡೋಕೆ ಹೋಗ್ಬೇಡ್ರಿ, ಒಂದು ಹಂತದಲ್ಲಿ ಮೂರರಿಂದ ಒಂದು ಐದು ಕೆ ಜಿ. ಆಮೇಲೆ ಮುಂದಕ್ಕೆ ಹೇಳ್ತೇನೆ, ನೀವು ಐದು ಕೆ ಜಿ ಪ್ರತಿ ಸಲ ತೊಗೊಳೋದು ಬೇಕಾಗಲ್ಲ. ಯಾವ್ದು ಪ್ರಮಾಣದಲ್ಲಿ ಇರ್ತಂದರೆ ಐದು ಕೆ ಜಿ ಸಗಣಿ, ಐದು ಲೀಟ್ರ್ ಗಂಜು. ಇದು ಹತ್ತು ಲೀಟ್ರ್ ಇದೆ, ಇದನ್ನು ಅರ್ಧ ಮಾತ್ರ ನಾವು, ಇದು ನಾಟಿ ಹಸುವಿನ ಗಂಜಲು ಎಷ್ಟು ಹಳೇದಾಗಿರುತ್ತೋ ಅಷ್ಟೂ ಒಳ್ಳೆಯದೇ. ನಿಮಗೆ ಹಂಗಿಲ್ಲ ಅಂದರೆ ಅವತ್ತು ಇದಿರೋದನ್ನು ತೊಗೊಂಬೋದು ಯಾರನ್ನು, ಯಾಕೆಂದರೆ ಇದು ಕೆಲವ್ರು ಗೊಂದಲ ಮಾಡ್ತಾರೆ, ನಮಗೆ ಕರೆ ಮಾಡುವ ಸರ್ ಹಳೇದ, ಹೊಸ್ದ, ಬೆಳಗ್ಗೆದ, ಹಿಡ್ದಿದ್ದ. ಸೊ ಇದು ಪ್ರಶ್ನೆಗಳು ಪಾಪ ಇದ್ದೇ ಇರುತ್ತೆ, ಯಾಕೆಂದರೆ ಅವರು ಪೂರ್ಣವಾಗಿ ಕೇಳಿಸ್ಕೊಂಡಿಲ್ತಾರೆ ಅವರು. ಹಾಗಾಗಿ ಎಷ್ಟು ತಾಜಾ ಆದರೂ ಸರಿ, ಆ ಹಳೇದಾದಷ್ಟು ತುಂಬ ಒಳ್ಳೆಯದು. ಇದ್ರದ್ದು ಗುಣಧರ್ಮಗಳು ಹೆಚ್ಚಾಕೊಂಡು ಹೋಗುತ್ತೆ. ಯಾವುದು ಇದ್ರದ್ದು ಇದ್ರದ್ದು ಏನಾಗುತ್ತೆ ಅಂದರೆ ಹೆಚ್ಚು ಶಾಖ ಆಗೋದ್ರಿಂದ ನಾವು ಗುಡ್ಡೆ ಹಾಕಿದಾಗ ಏನಾಗುತ್ತೆ, ಜೀವಾಣುಗಳು ಅತಿ ಹೆಚ್ಚು ನಾಶ ಹಾಕೊಂಡು ಹೋಗ್ತವೆ ಅನ್ನೋದ್ರಿಂದ ಏನು ಮಾಡ್ತೀವಿ, ಇದು ತಾಜಾ ಇರಬೇಕು ಅಂತ ಒಂದು ಹತ್ತು ದಿವಸದೊಳಗಿರೋಂಥ ಸಗಣಿ. ಬೀಜಾಮೃತ ಮಾಡೋಕ್ಕೆ ತುಂಬ ಹೆಚ್ಚು ಬೇಡದಿಲ್ದಿರೋದ್ರಿಂದ ನಮಗೆ ಅವತ್ತಿನ ಸಂಜೆ ಹಂಗೆ ಸಿಗುತ್ತೆ. ಹಿಂದಿನ ದಿವಸ ಸಂಜೆ ನಾವಿವತ್ತು ಬಿತ್ತನೆ ಮಾಡ್ತೀವಿ ಅಥವಾ ನಾಟಿ ಮಾಡ್ತೀವಿ, ಒಟ್ಲು ಬಿಡ್ತೀವಿ, ಒಟ್ಲನ್ನು ನರ್ಸರಿ ಬೆಡ್ ರೆಡಿ ಮಾಡ್ಕೊತೀವಿ, ಇಂಥದ್ದನ್ನು ಏನು ಮಾಡ್ತೀವಿ, ಹಿಂದಿನ ದಿವಸ ಈ ಬೀಜಾಮೃತನ ತಯಾರಿಸ್ತೀವಿ. ಬೀಜಾಮೃತ ತಯಾರಿಸೋದಕ್ಕೆ ಐದು ಕೆ ಜಿ ಗಂಜು, ಐದು ಕೆ ಜಿ ಸಗಣಿ, ಐದು ಲೀಟ್ರ್ ಗಂಜಲ. ನಾಟಿ ಹಸುದೇ ಆಗಬೇಕು, ಸೀಮೆ ಹಸುದಾಗಲ್ಲ. ಕಾರಣ ಯಾಕೆಂದರೆ ಸೀಮೆ ಹಸುದು ಒಂದು ಹೇಳ್ತೀನಿ ನಿಮಗೆ. ಸೀಮೆ ಹಸುದು ಅತ್ಯಂತ ರೋಗಗ್ರಸ್ತ ಒಂದು ಪ್ರಾಣಿ ಅದು ಒಂದು. ಎರಡನೇದು ಏನಾಗುತ್ತೆ ಅಂದರೆ ಹೆಚ್ಚು ರೋಗ ಇರೋದ್ರಿಂದ ಅದಕ್ಕೆ ನಿರಂತರ ಎರಡು ದಿವಸ ಮೂರು ದಿವಸಕ್ಕೆ ಡಾಕ್ಟ್ರುಗಳು ನಾಲ್ಕು ಐದು ಆರು ಎಂಟು ಜಾಸ್ತಿ ಇದ್ದಾವೆ ಒಟ್ಟಿಗೆ ಮನೆಯೊಳಗೆ ಅಂದರೆ ಎರಡು ಮೂರು ದಿವಸಕ್ಕೆ ಡಾಕ್ಟ್ರುಗಳು ಬರೋದು ನೀವು ನೋಡಿರ್ತೀವಿ, ವೈದ್ಯರು ಬಂದು ಹೋಗ್ತಾರೆ, ಪಶು ವೈದ್ಯರು. ಅದಕ್ಕೆ ಹೆಚ್ಚು ಆ್ಯಂಟಿಬ್ಯಾಕ್ ಆ್ಯಂಟಿಬಯೋಟಿಕ್ಸ್ ಕೊಡ್ತಾ ಇರ್ತವೆ. ನಮಗೆ ಗೊತ್ತಿದೆ, ನಮಗೊಂದು ಜ್ವರ ಗಿರ ಬಂದಾಗ ಹೆಚ್ಚು ಜ್ವರ ಬಂದಿರುತ್ತೆ, antibiotics five hundred M G ಅದು ಇದು ಕೊಟ್ಟಿರ್ತಾರೆ, ಎಲ್ಲ ಮಾಡ್ತೀವಿ, ರಾತ್ರಿ ನಿದ್ದೆ ಮಾಡ್ತೀವಿ, ಬೆಳಗ್ಗೆ ಎದ್ದು ಮೂತ್ರ ವಿಸರ್ಜನೆ ಮಾಡ್ತೀವಿ. ಒಂದು ನಿಮಿಷ ಅಲ್ಲಿ ಇರೋಕ್ಕಾಗುತ್ತಾ ನಾವು? ಗಬ್ ನಾತ ಹೊಡೆಯುತ್ತೆ, ಔಷಧಿ ವಾಸನೆ ಹೊಡೆಯುತ್ತೆ. ಅಂದರೆ ನಾವು ತೊಗೊಂಡಿದ್ದೆಲ್ಲ ಉಪಯೋಗ ಇಲ್ಲ, ಎಲ್ಲ ಆಚೆ ಬರುತ್ತೆ, ಬರಲೇಬೇಕು, ಎಷ್ಟು ಬೇಕೋ ಅಷ್ಟೇ. ಫೈವ್ ಹಂಡ್ರೆಡ್ ಎಮ್ ಜಿನೇ ಫೈವ್ ಹಂಡ್ರೆಡ್ ಎಮ್ ಜಿ ಅಲ್ಲ, ಟೂ ಎಮ್ ಜಿ ಬೇಕು, five M G M ten M G digest ಮಾಡ್ಕೊಳ್ಳೋ ಏನೋ ಆಯಿತು ಆಯಿತು, ಮಿಕ್ಕಿದ್ದು ಬರಲೇಬೇಕು. ಸೊ ಆ್ಯಂಟಿಬಯೋಟಿಕ್ಸ್ದು ಕೆಲಸ ಏನು, ಆ್ಯಂಟಿಬಯೋಟಿಕ್ ಕೆಲಸ ಏನು? To destroy all not pathogens, bacterias. ಅದು ನಮ್ಮ ಶರೀರದಲ್ಲಿ ಆ್ಯಕ್ಚುಲಾಗಿ ಅದು ಕೆಲಸ ಮಾಡೋದ್ರೆ ಆ್ಯಂಟಿಬಯೋಟಿಕ್ಸ್. ಕತ್ಲಲ್ಲಿ ಸುಮ್ಮನೆ ಒಂದು ಕಣ್ಣು ಕಟ್ಬಿಟ್ಟು ನಾವು ಒಂದು ಕೋಲ್ ಕೊಡೋದು, ಈ ಹುಡುಗಿಗೆ ಹೊಡೆಯ ಅಂತ ಅಂದರೆ ಕೋಲ್ ಕೊಟ್ಬಿಟ್ಟು ಯಾರಿಗೆ ಏಟ್ ಬೀಳ್ತದೆ? ಇದು ಗೊತ್ತಾಯ್ತು, ಇದು ಹೊಡಿಬೇಕು ಅಂದ್ರೆ ತಲೆ ತಪ್ಸ್ಕೊಂಡು ಬಕ್ಕಳತ ಮಾಡುತ್ತೆ, ಇದು ನಿಮ್ಗೆ ಗೊತ್ತಾರಲ್ಲ ಪಾಪ ಸುಮ್ಮನೆ ಅಂತ, ಹಾಂ ಬೀಳ್ಳಿ ಬೀಳ್ಳಿ ಪೈಡ್ತು, ಹಾಂ ಯಾರು ಹೊಡೆದಿದ್ದು ಯಾರು ಹೊಡೆದಿದ್ದು ಯಾರು ಹೊಡೆದಿದ್ದು ಅಂದರೆ ಕಣ್ಣು ಮುಚ್ಕೊಂಡು ಬಿಡ್ದಂಗೆ ಆಗುತ್ತೆ ಈ ಆ್ಯಂಟಿಬಯೋಟಿಕ್ಸ್ ನಾವು ಕೊಟ್ಟಾಗ. ಸೊ ಅದು ನಿಮಗೆ ಸಗಣಿ ಗಂಜಲ ಹಾಲಿನ ಮೂಲವಾಗಿ ಬರುವಾಗ ನಾವು ಯಾಕೆ ಇಷ್ಟೊಂದು ನಿತ್ರಾಣ ಆಗ್ತಾಯಿದ್ದೀವಿ? ಒಂದಷ್ಟು ದೂರ ನಡೆಯೋಕ್ಕಾಗಲ್ಲ, ಐದು ಕೆ ಜಿ ಹೆಗಲ ಮೇಲೆ ಎತ್ಕೊಂಡು ಅಷ್ಟು ದೂರ ಹೋಗೋಕ್ಕಾಗಲ್ಲ, ಹತ್ತು ಕೆ ಜಿ ಕಷ್ಟ, ಬಗ್ಗಿ ನಡೆಯೋಕ್ಕಾಗಲ್ಲ, ಒಂದಷ್ಟು ಮೆಟ್ಲು ಹತ್ತಕ್ಕಾಗಲ್ಲ. ಇದೆಲ್ಲ ಆಗ್ತಿರೋ ಕಾರಣ ಏನಂದರೆ, ಒಂದು ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ನಿರಂತರ ಕೆಲಸ ಮಾಡ್ತಿಲ್ಲ, ಎರಡನೇದು ನಮ್ಮಲ್ಲಿ ಶಕ್ತಿ ಇಲ್ಲ. ಆ್ಯಂಟಿಬಯೋಟಿಕ್ಸ್ ಒಂದೇ ಶಕ್ತಿ ಕುದ್ ಕುಗ್ಸುತ್ತೆ. ನೀವು ಜ್ವರ ಎಲ್ಲ ಬಂದಾಗ ಔಷಧಿ ತೊಗೊಂಡಾಗ ಏನಾಗ್ತದೆ ರೀ, ಸಖತ್ ನಿತ್ರಾಣ ಆಗ್ಬಿಡ್ತೀವಿ. ಅಯ್ಯೋ ಬಿಡಮ್ಮ, ನಾನು ಮಾತಾಡ್ಸ್ಲೇ ಬೇಡ, ಸತ್ಯಣ್ಣನೂ ಒಂದೇ ನಾವು ಒಂದೇ. ಸೊ ಆ ರೀತಿ ಒಂದು ಆಗುತ್ತೆ ಆ ಸಮಯದಲ್ಲಿ. ಹಾಗಾಗಿ ನಾವು ಅದನ್ನು ಉಪಯೋಗಿಸ್ಬಾರ್ದು. ಮತ್ತು ಬೇರೆ ಬೇರೆ ಆಗ್ತವೆ, ಅವನ್ನೆಲ್ಲ ನಾವು ತುಂಬ ಮಾತಾಡೋದು ಬೇಡ. ಈ ಗಂಜಲಲ್ಲಿ ಅತಿ ಹೆಚ್ಚು ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುತ್ತೆ. ಸೊ ಹಾಗಾಗಿ ಇವನ್ನ ಉಪಯೋಗಿಸ್ತೀವಿ. ಮತ್ತು ಇದರೊಳಗೆ we call Brahma Vishnu Maheshwara ಇದ್ದಾನೆ ಅಂತ. ಸೊ ಇಲ್ಲಿ Brahma Vishnu Maheshwara once again it is representative. Brahma ಅಂದರೆ ಸೃಷ್ಟಿ. Here there are microbes which create, ಆ ಶರೀರದಲ್ಲೇ ಕ್ರಿಯೇಷನ್ ಇದೆ. ನೆಕ್ಸ್ಟ್ ಏನಿದೆ, ನಾನು ನಿಮ್ಗೆ ಹೇಳಿದೆ ಮೈಕ್ರೋರೈಸಾ ಫಂಗಸ್ ಅಥವಾ ಭೂಮಿಲಿ ಏನಾಗುತ್ತೆ ಅಂತ ಹೇಳಿದೆ ನಿಮಗೆ, ಯಾವುದನ್ನು ಹೆಚ್ಚಾಗಕ್ಕೆ ಬಿಡೋದಿಲ್ಲ ಅಂತ. ಸೊ ಹೆಚ್ಚಾಗಕ್ಕೆ ಬಿಡೋದೇ ಅದನ್ನು ಕಂಟ್ರೋಲ್ ಮಾಡೋದು ಯಾರು? ವಿಷ್ಣು ಅಂತೀವಿ. ಅದನ್ನು ನಿಯಂತ್ರಣ ಮಾಡೋದು. ಒಂದು ಯಾವುದು ಹೆಚ್ಚಾಗಬಾರ್ದು ಕಮ್ಮಿ ಮಾಡಬಾರ್ದು ಅಂತ ನಿಯಂತ್ರಣ ಮಾಡೋದಕ್ಕೆ ಆರ್ಗನೈಸೇಷನ್. ಗಾಡ್ is germination ಅಂದರೆ ಉತ್ಪತ್ತಿ, ಆರ್ಗನೈಸೇಷನ್ ಒಂದು ತಬಂದಿಲೆಲ್ಲ ಇಡೋದಕ್ಕೆ ಏನಂತೀವಿ, ಕಂಟ್ರೋಲ್ ಮಾಡೋದನ್ನ ಏನು ಹೇಳ್ತೀವಿ, ಆರ್ಗನೈಸೇಷನ್ ಅಂತೀವಿ. ಓ ಡಿ ಅಂದರೆ ಡಿಸ್ಟ್ರಾಯರ್, ಯಾವುದೇ ರೋಗ ಬರುತ್ತೆ ಮಾಡುತ್ತೆ ಅಂತ ಅಂದಾಗ ನಾಶ ಮಾಡೋದು. ನಾಶ ಮಾಡೋನು ಯಾರು? ಶಿವ ಅಂತೀವಿ. It's all representative.
ಇಲ್ಲಿ ಏನಾಗ್ತದೆ ಅಂದರೆ, ನಾವು ಒಂದನ್ನು ಒಂದು ಧರ್ಮ ಒಂದು ಇದು ಅಂತ ಮಾತಾಡ್ಬಿಟ್ಟಾಗ, ಒಂದು ದೇವರು ಅಂತ ಮಾತಾಡಿದಾಗ ಎಲ್ಲರೂ ಕನ್ಫ್ಯೂಷನ್ ಆಗಿಬಿಡ್ತದೆ. ಆ್ಯಕ್ಚುಲಾಗಿ that is not a thing. ಸೈನ್ಸ್ನ ಯಾವ ರೀತಿ ನಾವು ಹೇಳ್ಬೋದು ಅನ್ನೋದನ್ನು ಒಂದು ಪ್ರಯತ್ನ ಅಷ್ಟೇ ಅದು ಆ ಕಾಲದಲ್ಲಿ. ಇದರೊಳಗೆ ರೋಗಾಣು, ಇದರೊಳಗೆ ಇದಿದೆ ಅದಿದು ಅಂದರೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಇವತ್ತೇ ನಾವೇ ಒಪ್ಪೋದಿಲ್ಲ, ಸಗಣಿ ಒಳ್ಳೇದು ಗಂಜಲ ಒಳ್ಳೇದು ಕುಡೀರಿ ಅಂದರೆ ನಾವೇ ಪರ ಅಂತೀವಿ. We do not know. So ಅದನ್ನು ಹೇಗೆ ಹೇಳಬೇಕು, ಯಾವ ರೀತಿ ನಾವು ಹೇಳಬೇಕು? ಜೀವಾಣುಗಳು ಕಣ್ಣು ಕಾಣದಿಲ್ಲ ಇರೋವು. Three hundred crores in one gram ಅಂದರೆ ಕಾಣ್ತಾವ ಕಣ್ಣಿಗೆ? ಏನಂದರು, ಯಾವಾಗಲೂ ನಿತ್ಯ ನಿರಂತರವಾಗಿ ಕೆಲಸ ಮಾಡೋನು, ಎಲ್ಲರಿಗೂ ಒಳ್ಳೇದು ಬಯಸೋನು, ಕಣ್ಣು ಕಾಣದಿರೋನು ಯಾರು? ಯಾರು ಅಲ್ಲ, ಕಣ್ಣು ಕಾಣಲ್ಲ ಅವನು. ಎಲ್ಲರಿಗೂ ಯಾವತ್ತೂ ಒಳ್ಳೇದು ಮಾಡ್ತಿರ್ತಾನೆ, ಎಲ್ಲರೂ ಸುಭಿಕ್ಷೆ ನೋಡ್ತಿರ್ತಾನೆ, ಎಲ್ಲರನ್ನೂ ಚೆನ್ನಾಗಿಟ್ಟಿರ್ತಾನೆ. ಯಾರು ಅವನು? ದೇವರು. ಈ ಜೀವಾಣುಗಳು ಏನು ಮಾಡ್ತಾ ಇದ್ದಾವೆ? ನೂರಾರು ಸಾವಿರಾರು ಕೋಟ್ಯಾನು ಕೋಟಿ ವರ್ಷಗಳಿಂದ ಈ ಸಸ್ಯ ಶ್ಯಾಮಲೆಯನ್ನು ಹಸ್ರಾಗಿಡೋದಕ್ಕೆ, ನಿತ್ಯ ನಿರಂತರತೆ ನಮ್ಗೆ ಆಹಾರ ಕೊಡೋದಕ್ಕೆ, ಬೆಳೀತಿರುವಂಥ ಪ್ರತಿಯೊಂದು ಜೀವಿಗೆ ಆಹಾರ ಕೊಡೋದಕ್ಕೆ ನಿರಂತರ ಕೆಲಸ ಮಾಡ್ತಿರೋದು ಯಾರು? ಈ ಜೀವಾಣುಗಳು, ಮೈಕ್ರೋಬ್ಸ್. ಕಣ್ಣು ಕಾಣ್ತಾವ? ಕಾಣಲ್ಲ. ಯಾವತ್ತೂ ಒಳ್ಳೇದೇ ಮಾಡ್ತಾ ಇದ್ದಾವ? ಮಾಡ್ತಾ ಇದ್ದಾವೆ. ಕಣ್ಣು ಕಾಣದೇ ಒಳ್ಳೇದು ಮಾಡ್ತಿರೋನು ಯಾರು? ದೇವರು. ಎಷ್ಟಿದೆ ಒಂದು ಗ್ರಾಮಲ್ಲಿ? ಒನ್ ಹಂಡ್ರೆಡ್ ಆಫ್ the ಗ್ರಾಮಲ್ಲಿ ಎಷ್ಟಿದೆ? ಮೂರು ಕೋಟಿ ಇದ್ದಾವೆ. ಸೊ ಮುಕ್ಕೋಟಿ ದೇವತೆಗಳ ವಾಸಸ್ಥಾನ. ಕಣ್ಣು ಕಾಣದೇ ಸದಾಕಾಲ ಎಲ್ಲರಿಗೂ ಒಳ್ಳೆಯವನು ಮಾಡೋಣ ಯಾರು? ದೇವರು ಅಷ್ಟೇ, ಸಿಂಪಲ್. ಇಲ್ಲಿ ಕೆಲವು ನಾವು ಮುನ್ನೂರು ಕೋಟಿ ಇದೆ, ಅದರೊಳಗೆ ಜೀವಾಣುಗಳಿದೆ ಅಂದರೆ ನಮ್ಮಕ್ಕೆ ನಾವು ಯಾರು ತಯಾರಿಲ್ಲ. ಜೀವಾಣುನ ಕಾಣ್ಬೇಕಲ್ವಾ? ಏ ಗೊದ್ದ ಇದೆ, ಹೌದಾ? ಹಾಂ ಗೊದ್ದ ಇದೆ, ಎರೆಹುಳು ಇದೆ, ಹಾಂ ಕಾಣುತ್ತೆ. ಜೀವಾಣು ಕಣ್ಣು ಕಾಣದಿರೋಷ್ಟಿದೆ. ಸೊ ಹಾಗಾಗಿ ಏನು ಮಾಡಿದ್ರು, ಇವನ್ನೆಲ್ಲ ರೆಪ್ರೆಸೆಂಟೇಟಿವ್ ತೊಗೊಂಡೋದ್ರು. ನಂಬೋದಕ್ಕೆ ಬೇಕು. ಇವಾಗ ನಾವು ಹೇಳಿದ್ರೆ ನಂಬಲ್ಲ, ಕಣ್ಣು ಕಾಣಲ್ಲ, ಕೆಲಸ ಮಾಡ್ತದೆ, ಹೌದಾ? ಇಷ್ಟು ದೊಡ್ಡ ಶರೀರಕ್ಕೆ ಇಷ್ಟುದು ಊಟ ಕೊಟ್ಬಿಡುತ್ತಾ? ಹೆಂಗೆ ಕೊಟ್ಬಿಡುತ್ತೆ? ಕಣ್ಣು ಕಾಣಲ್ವಾ, ಹೆಂಗೆ ಊಟ ಮಾಡುತ್ತೆ? So these are the problems. ಈ ವಿಜ್ಞಾನನ ತಲುಪ್ಸೋಕೆ ಏನು ಮಾಡಿದ್ರು, ದೇವ್ರುಗಳನ್ನೆಲ್ಲ ತೊಗೊಂಡ್ರು. ಆ ಕಾಲದಲ್ಲಿ ಯಾವತ್ತೂ ಜ್ಞಾನ ಇರಲಿಲ್ಲ, ಯಾವತ್ತೂ ಜನಗಳಿಗೆ ಅರಿವಿರಲಿಲ್ಲ, ವರ್ಣಭೇದ ನೀತಿ ಅಂತ ಇತ್ತು. ಆ ಕೆಲಸ ಯಾರ್ಯಾರು ಮಾಡ್ತಾರೋ ಅವ್ರವ್ರ ಹೆಸರು ಕಳ್ತಿದ್ರು. ನಾನು ಸಿವಿಲ್ ಓದಿದೆ, ಸಿವಿಲ್ ಕೆಲಸ ಕಟ್ಟಡ ಕಟ್ತಿದ್ದೆ, ಸಿವಿಲ್ ಇಂಜಿನಿಯರ್. ಇವಾಗ ಬಂದು ಕೃಷಿ ಹೇಳ್ಕೊಡ್ತೀನಿ, what ಆಮೆ ಆಮೇಲೆ ಅಗ್ರಿಕಲ್ಚರ್ ಸೈಂಟಿಸ್ಟ್. ನಾಳೆ ಬಿಡ್ತೀನಿ, ಚಪ್ಪಲಿ ಹೊಲಿಯಕ್ಕೆ ಕೊಡ್ತೀನಿ, ಒಂದು ಚಪ್ಪಲಿ ಅಂಗಡಿ ಇಡ್ತೀನಿ. ಅವಾಗ ಏನಾಗ್ತೀನಿ, ನಾನು ಚಮ್ಮಾರ ಆಗ್ತೀನಿ. ನಾವು ಏನು ಕೆಲಸ ಮಾಡ್ತೀವಿ ಅದ್ರ ಮೇಲೆ ಹೇಳ್ತಾಯಿದ್ರು. ಅರ್ಥ ಆಯ್ತಾ? ಅಷ್ಟೇ, ಅದೇನು ಯಾವುದಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಏನಾಯಿತು ಅಂದರೆ, ಇವನ್ನ ಕೆಲವು ಆ ಸಮಯದಲ್ಲಿ ಏನಿತ್ತು, ಓದೋರು ಕೆಲವರೇ ಇದ್ದರು, ಅವ್ರು ಯಾರೂ ಕೃಷಿ ಮಾಡ್ತಿರ್ಲಿಲ್ಲ. ಓದೋರು ಯಾರೂ ಕೃಷಿ ಮಾಡ್ತಿರಲಿಲ್ಲ, ಅವ್ರ ಮೇಲೆ ಸ್ತರದಲ್ಲಿದ್ದರು. ಕೃಷಿ ಮಾಡೋರು ಯಾರು ಕೆಳಗಡೆ ಅವರು, ಅವ್ರು ಯಾರೂ ಓದ್ತಿರ್ಲಿಲ್ಲ. ಓದಿಲ್ದಿರೋ ಹಂಗೆ ಹೇಳೋದು ಹಿಂಗೆ. ಅವಾಗ ಏನು ಮಾಡಿದ್ರು, ಈ ದೇವರು ಇನ್ನೊಂದು ಮತ್ತೊಂದು, ರಾತ್ ಮೇ ಅಂಧೇರೆ ಮೇ ಮತ್ ಜಾವ್ ಸೈತಾನ್ ರತಾಯ್. ಯಾರೂ ಸೈತಾನ್ ಇರಲ್ಲ, ಕಾಲು ಎಡಗಿಡು ಬಿದ್ದಾನೆ ಮುಖಾಮುಖಿ ಇರಲ್ಲ, ನೀನು ಸೈತಾನ್ ಥರ ಆಗ್ಬಿಡ್ತೀಯ ಅಂತ.
ದೆವ್ವ ಇರುತ್ತೆ, ನಮ್ಮ ಮೂತಿ ಹೊಡ್ಕೊಂಡು ಏನಾಗ್ತತೆ, ದೆವ್ವ ಥರ ಆಗ್ಬಿಡ್ತೀವಿ. ಅದಕ್ಕೆ ದೆವ್ವ ಅಂತ ಹೆದರಿಕೆ ಹೆದರಿಕೆ ಇಟ್ಟರು ಅಷ್ಟೇ ಹೊರತು ದೆವ್ವ ಭೂತ ಇದೆ ಅಂತಲ್ಲ. ಅರ್ಥ ಆಯ್ತಾ? ಬೆಳಕಿಗೆ ದೇವರು ಅಂದ್ವಿ, ಕತ್ಲೆಗೆ ದೆವ್ವ ಅಂದ್ವಿ ಅಷ್ಟೇ. ಸೂರ್ಯ ಇಲ್ಲ ಅಂದರೆ ಮುಗೀತು. ಸೂರ್ಯಗ್ರಹಣ ಆದಾಗ ನಿಮಗೆಲ್ಲ ಗೊತ್ತಿದೆ, ಫುಲ್ ಸೋಲಾರ್ ಎಕ್ಲಿಪ್ಸ್ ಆದಾಗ ಏನೇನಾಗುತ್ತೆ, ಚಂಡಮಂಡಲ ಆಗ್ಬಿಡ್ತದೆ, ಸ ಸಮುದ್ರ ಎಲ್ಲ ಅಳ್ಳಾಡ್ಬಿಡ್ತವೆ, ಕಾಗೆ ಪಕ್ಷಿಗಳೆಲ್ಲ ಕೂಗಕ್ಕೆ ಶುರು ಆಗ್ಬಿಡ್ತವೆ, ಮನೆಗೆ ಹೋಗೋಕೆ ಶುರು ಮಾಡಿಬಿಡ್ತವೆ. Total destruction. ಎಷ್ಟೊತ್ತು? Hardly few minutes. ಹಂಗೇನಾದ್ರು ಒಂದು ಅರ್ಧ ಗಂಟೆ ಒಂದು ಗಂಟೆ ಇಲ್ಲ ಅಂದರೆ ಮೋಡದಿಂದ ಇಲ್ಲ, ಇವಾಗೆಲ್ಲ ಸಾ ನೋಡಿ ಸರ್, ಮೋಡದಿಂದ ಸೂರ್ಯ ಇದ್ದೇ ಇದ್ದಾನೆ. ಕತ್ಲೆ ಆವರಿಸಬಾರ್ದು. ಕತ್ಲೆ ಆವರಿಸಿದ್ರೆ ನಾಶ ಅಷ್ಟೇ, ಅದು ವಿನಾಶ. ಅದನ್ನೇ ದೆವ್ವ ಹಿಡಿಯೋದು, ಇದನ್ನು ಹಿಡಿಯೋದು ಅಂತ ಅನ್ನೋದು. ಸೊ ಹಾಗಾಗಿ ನಾವು ತುಂಬ ವಿಜ್ಞಾನನ ಮಾತಾಡ್ದವಾಗ ಯಾವ್ದಾನ ಒಂದು ಹೇಳಿರೋದು ಅದು ಬಂಡಾಟ, ಮೂಢನಂಬಿಕೆ ಅನ್ಕೊಂಬೇಡಿ. ಅರ್ಥ ಆಗದಿಲ್ದಿರೋದಕ್ಕೆ ಸಾಕಷ್ಟು ನಾವು ಹೇಳಿರ್ತೀವಿ, ಅರ್ಥ ಆಗದಿರೋಕ್ಕೆ ಸಾಕಷ್ಟು ಹೇಳಿರ್ತೀವಿ. ದೃಷ್ಟಿ ಆಗುತ್ತೆ, ಮಾಡುತ್ತೆ, ಅದು ಇದು ಅಂತ ಏನಕ್ಕೆ ಹೇಳ್ತೀವಿ ಹೇಳ್ರಿ? ನೀನು ಚೆನ್ನಾಗಿ ಅಂದ ಆಗ್ಬಿಟ್ಟು ಹೋಗ್ಬಿಟ್ಟಂದ್ರೆ ಮಗಿ ದೃಷ್ಟಿ ಆಗ್ಬಿಡ್ತೆ ಅಂದರೆ ಚೆನ್ನಾಗಿ ಬಳ್ಕೊಂಬಿಟ್ಟಿರ್ತೀವಿ, ಅದನ್ನ ಎತ್ಕೊಂಡು ಬಾಯಲ್ಲಿ ಊಟನ ಮಾಡಿಸ್ಬಿಡ್ತೆ ಮಾಡ್ಬಿಡ್ತೀವಿ. ಆ ಕೆಮಿಕಲ್ಸ್ ಅದು ಹೊಟ್ಟೆ ಒಳಗೆ ಹೊಟ್ಟೋಗ್ತದೆ, ಅದು ಆಯಾಯಮೋ ಕರರಮೋ ಅನ್ನೋಕೆ ಶುರು ಆಯ್ತದೆ. ನಿನ್ನೂ ದೃಷ್ಟಿ ಆಗಿಲ್ಲ, ನಿನ್ನೂ ದೃಷ್ಟಿ ಆಯಿತು ಅಂದರೆ ಆ ಮಗಿ ಗ್ರಾಚಾರ ಬಂತು ಅಂತ. So there are lot of things ಏನಾಗುತ್ತೆ ಅಂದರೆ ಕೋರಿಲೇಟ್ ಅಂತ ಅಂತೀವಿ, ಒಂದಕ್ಕೊಂದು ಹೊಂದಿಸ್ಕೊಂಡು ಹೇಳೋದು, ಅರ್ಥ ಆಗಂಗೆ ಹೇಳೋದು. ಒಂದು ಯಾವುದೋ ಒಂದು ವಿಷಯ ಹೇಳ್ತೀವಿ ಅಂದಾಗ ಅದು ಅವ್ರು ಅರ್ಥ ಆಗಬೇಕು. ಮೇಡಮ್ ಅಂದರು, ಸರ್ ರೈಸೋಸ್ಪಿಯರಲ್ಲಿ ಬಂದರೆ ರೈಸೋಸ್ಪಿಯರ್ ಗ್ರಾಚಾರ ಬಂತಲ್ಲಪ್ಪ ನನಗೆ ಇದೇನೋ ಕೇಳಿದ್ರು ಮೇಡಮ್, ಬಾಟ್ನಿ ಹೇಳ್ಬೇಡಿ ಏನು ಹಂಗೆ ಮೇಡಮ್ ಅಂದರು, ಫೋಟೋದಷ್ಟು. ಆಮೇಲೆ ಆ ಮೇಡಮ್ ಅಂದರು, ಸರ್ ರೂಟ್ ಝೋನಲ್ಲಿ ಇದೆಯಲ್ಲ ಆರ್ಗನಿಸಮ್ಸು ಅದೊಂದು ಓಕೆ ಅಂದೆ. ನಮಗದು ಪದ ಗೊತ್ತಿಲ್ಲಮ್ಮ, ನಮಗೆ ಇವಾಗ ಏನು ಹೇಳ್ತಿದ್ವೋ ಅಷ್ಟು ಗೊತ್ತು. ಸೊ ಇದಿಷ್ಟು ಮಾಡಿಬಿಟ್ರೆ ಸಾಕು, ಒಂದು ಸಮಸ್ಯೆ ಅಲ್ದೇ ಏನು ರೈತರ ಆದಾಯ ದ್ವಿಗುಣ ಅಂತೀರ. ಇವಾಗ ನೀವು ಕೆಳಗಡೆ ನೋಡೋದಂದರೆ ಬರೀ ಐದು ಸಾವಿರ ತೆಂಗಿನಕಾಯಿ ಗಿಡಗಳು ಬಿಡ್ತಾ ಇದ್ದಿದ್ದು ಎಲ್ಲ ಸೇರಿ. ಇವಾಗ ಎಷ್ಟು ಗಿಡ ನೋಡ್ತೀವೋ, ಇವತ್ತು ಐವತ್ತೈದು ಸಾವಿರ ಕಾಯಿ ಮೇಲೆ ಬೀಳ್ತಾದೆ. ಸ್ನೇಹಿತ ಕೇಳಿದೆ ಯಾರು, ಎಷ್ಟು ಗಿಡ ಸರ್, ಇನ್ನೂ ಮೂರು ದಿವಸ ಕೊಯ್ಬೇಕು ಹೌದಾ ಅಂತ. ಮೊದಲು ಐದು ಕ್ವಿಂಟಾಲ್ ಆಗ್ತಿತ್ತು, ಇವತ್ತು ಇಪ್ಪತ್ತೈದು ಕ್ವಿಂಟಾಲ್ ಇಪ್ಪತ್ತೆಂಟು ಕ್ವಿಂಟಾಲ್ ಮೇಲೆ ತೆಗಿತಾ ಇದ್ದಾರೆ. ಏನು ಖರ್ಚು ಮಾಡ್ದಾನೆ. ಇವಾಗ ಎಷ್ಟು ಪಟ್ಟಾಯಿತು ಆದಾಯ? ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಆಗ್ತಿದೆ. Only the government is asking to increase by two folds. Roy ರೈತನಿಗೆ ಎರಡು ಪಟ್ಟು ಮಾಡ್ಬಿಡು ಆಗ್ಬಿಡುತ್ತೆ. ಮುನ್ನೂರು ರೂಪಾಯಿ ಇರೋದು ಎಂಟುನೂರು ರೂಪಾಯಿ ಆಗ್ಬಿಡ್ತದೆ, ಎರಡು ಪಟ್ಟು ಆಗ್ಬಿಟ್ರೆ ಅಲ್ಲಿಂದ ಆಗ್ಬಿಡ್ತದೆ.